ನಮಸ್ಕಾರ. health tips ಅಂತ ಹೇಳಿದ್ನಲ್ಲ, ಸ್ವಲ್ಪ ಆರೋಗ್ಯದ ಬಗ್ಗೆ ನಾವು ಮಾತಾಡೋಣ ಬನ್ನಿ. ನಾನು ನಮ್ಮ ಹೊಟ್ಟೆ ಕಸದ ಬುಟ್ಟಿಯಲ್ಲ ಅಂತ ಒಂದು ದಿನಪತ್ರಿಕೆಗೆ ಒಂದು ಲೇಖನ ಬರೆದೆ. ಇದರಲ್ಲಿ ಏನಿದೆ ಅಂದರೆ ನೋಡಿ, ನಾವು ಆರೋಗ್ಯದಿಂದಿದ್ದೇವೆ ಅನ್ನೋ ಕುರುಹು ಏನು, ಮನುಷ್ಯನಿಗೆ ಜೀವನೋತ್ಸಾಹ ಇರಬೇಕು. ಅದನ್ನು ಹೇಳ್ತೀವಿ, ಉತ್ಸಾಹದಿಂದಿದ್ದರೆ ಹೌದಪ್ಪ ಆರೋಗ್ಯವಾದಿ. ಅಷ್ಟೇ ಅಲ್ಲ, ಸರಿಯಾಗಿ ಊಟ ಮಾಡಬೇಕಲ್ಲ, ಊಟ ಸೇರಲ್ಲ ಅಂದರೆ ಆರೋಗ್ಯ ಇಲ್ಲ, ನಿಮಗೆ ಅನಾರೋಗ್ಯ ಏನೋ ಇದೆ ಅಂತ ಹೇಳ್ಬಿಟ್ಟು. ಮತ್ತು ಸೇವಿಸಿದ ಆಹಾರ ಅದು ಡೈಜೆಸ್ಟ್ ಆಗಬೇಕು, ಜೀರ್ಣವಾಗಬೇಕು. ಆ ಪಚನಕ್ರಿಯೆ ಆದ ನಂತರ ನಾವು ಅದು ಮಲವಿಸರ್ಜನೆ ಪ್ರತಿಯೊಂದು ಪ್ರತಿ ದಿವಸ ಸರಿಯಾದ ಸಮಯಕ್ಕೇನು ಒಂದು ಹ್ಯಾಬಿಟ್ ಇರುತ್ತಲ್ಲ, ಬವೆಲ್ ಮೂಮೆಂಟ್ಸ್ ಅಂತ, ಅದು ಆಗಬೇಕು. ಆವಾಗ ನಮ್ಮ ದೇಹ ಆರಾಮಾಗಿದೆ, ಆರೋಗ್ಯವಾಗಿದೆ ಅನ್ನೋದು ಒಂದು ಚಿಹ್ನೆ ಅದು. ಅದೇ ಇದನ್ನು ಪಚನಕ್ರಿಯೆ ಅಂತ ಹೇಳಿದ್ವಲ್ವ ನೋಡಿ, ಏನು ಅದಕ್ಕೆ ಏನು ಸೇವಿಸಬೇಕು ಅದು ಸಹ ಬಹಳ ಮುಖ್ಯ ನೋಡಿ. ನಮ್ಮ ಕಸ ವಿಲೇವಾರಿ ಮಾಡೋರಂತೂ ಹಸಿ ಕಸ, ಒಣ ಕಸ ಅಂತೆಲ್ಲ ಮಾಡಿಬಿಡ್ತಾರೆ. ಆದರೆ ನಾವು ದೇಹಕ್ಕೆ ಬೇಕಾಗಿದ್ದು ಯಾವುದು, ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು ಏನು ನೋಡಲ್ಲ, ಎಲ್ಲವನ್ನ ತುರುಕ್ತಾ ಇರ್ತೀವಿ ದೇಹದಲ್ಲಿ ಅಲ್ವಾ. ಅದಕ್ಕೆ ಹೇಳ್ತೀವಿ ಆರೋಗ್ಯಕ್ಕೆ ಒಂದು ಬಹಳ ಮುಖ್ಯವಾದದ್ದು ಈ ಬಾಯಿದೆಲ್ಲ, ಬಾಯಿ ಎಂಬ ಗುಹೆ, ನಾಲಿಗೆ ಎಂಬ ಬಾಗಿಲು. ಇದನ್ನು ಸರಿಯಾಗಿ ಮುಚ್ಚಿರ್ಬೇಕಂತ, ಯಾವಾಗ ಬೇಕು ಆವಾಗಷ್ಟೇ ತೆಗಿಬೇಕು. ಇದಕ್ಕೆ ಬೀಗ ಎಲ್ಲಿದೆ? ಬೀಗದ ಕೈ. ಸೊ ಮನಸ್ಸೆಂಬುದೇ ಇದಕ್ಕೆ ಕೀಲಿ ಕೈ ಅಂತ. ಇದನ್ನು ನೆನ್ಪಿಟ್ಕೊಂಡ್ರೆ ಆವಾಗ ನಮ್ಮ ಮನಸ್ಸು ಹೇಳುತ್ತೆ ಯಾವುದು ತಿನ್ನಬೇಕು, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಅಂತ. ಬರೀ ನಾಲ್ಗೆಗೆ ರುಚಿಯಾಗಿದ್ದದನ್ನೆಲ್ಲ ನಾವು ತಿಂತ ಹೋದರೆ ಅನಾರೋಗ್ಯದ ಸಮಸ್ಯೆ ನಮಗೆ ಕಾಡತ್ತೆ. ನೋಡಿ, ಮಾನವನ ಪಚನ ಕ್ರಿಯೆ ಹೆಂಗೆ ಗೊತ್ತಾ, ಡೈಜೆಸ್ಟಿವ್ ಸಿಸ್ಟಮ್ ಎಲ್ಲ ಚೆನ್ನಾಗಿ ಹೇಳ್ತಾರೆ. It starts with right hand and then ends with left hand ಅನ್ನೋದು. ನೋಡಿ, ಯಾರಿಗಾದ್ರೂ ಕೋಪ ಬಂತು ತುಂಬ ಬೈಯುವಾಗ ಹೇಳ್ತಾರೆ, ಯಾಕೆ ತಿಂದಿದ್ದು ಅರಗ್ಲಿಲ್ವಾ ಅಂತ. ಅಂದರೆ ಜೀರ್ಣಕ್ರಿಯೆ, ತಿಂದಿದ್ದೇನು ಪಚನವಾಗಲಿಲ್ವಾ ಅಂತ ಕೇಳೋದು. ಈ ಜೀರ್ಣಕ್ರಿಯೆ ಅನ್ನೋದು ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ನಮ್ಮ ಬಾಯಲ್ಲಿ ಶುರು ಆಗುತ್ತೆ, ಕರುಳಿನ ತನಕ ಹೋಗುತ್ತದು. ಚಿಕ್ಕ ಕರುಳಿನಲ್ಲಿ ಅದೆಲ್ಲ ಹೀರ್ಕೊಳ್ಳೋಕ್ಕೆ ಶುರು ಆಗುತ್ತೆ. ಸೊ ಇದಕ್ಕೆ ಬೇಕಾದಷ್ಟು ಎನ್ಸೈಮ್ಸ್ ಬೇಕು, ಬಹಳಷ್ಟು ಬ್ಯಾಕ್ಟೀರಿಯಾ ಬೇಕು. ಮತ್ತು ಈ ಕರುಳು ಸಹ ಒಂದು, ಈ ಕರುಳಿನಲ್ಲಿ ಇರುವಂತಹ ಸ್ನಾಯುಗಳು, ಸ್ಮೂತ್ ಸ್ನಾಯುಗಳು ಅಂತ ಹೇಳ್ತೀವಿ, ಅದು ಸಹ ಇದನ್ನು ಮೂವ್ ಆಗ್ತಾ ಆಗ್ತಾ ಸ್ವಲ್ಪ ಪಚನಕ್ರಿಯೆಯಲ್ಲಿ ಸಹಾಯ ಮಾಡುತ್ತೆ. ಸೊ ಇದು ಪಚನಕ್ರಿಯೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಯಾವುದೇ ಮಿಕ್ಸಿ ಇದ್ರ ಮುಂದೆ, ನಮ್ಮ ಸಿಸ್ಟಮ್ ಇದೆಲ್ಲ ಡೈಜೆಸ್ಟಿವ್ ಸಿಸ್ಟಮ್ ಅದ್ರ ಮುಂದೆ ಎಲ್ಲ ವೇಸ್ಟ್ ಅಂತ ಹೇಳಬೇಕು. ಅಷ್ಟು ಚೆನ್ನಾಗಿದೆ ಮಾನವನ ದೇಹದ ಒಂದು ಜೀರ್ಣಕ್ರಿಯೆಯ ಪ್ರಕ್ರಿಯೆ. ಸೊ ನಮ್ಮ ಹೊಟ್ಟೆ ಕಸದ ಬುಟ್ಟಿ ಅಲ್ಲ ಅಂತ ನಾವು ಮಾತಾಡ್ತಾ ಇರೋದಲ್ವ. ಸೊ ಒಳ್ಳೆಯ ಅಂಶಗಳು ಏನು ಬೇಕು ಅಂತ ಒಂದು ಎರಡು ಮೂರು ಮಾತಾಡೋಣ ನಾವು. ಈ ಜೀರ್ಣಕ್ರಿಯೆಗೆ ಸಂಬಂಧಿಸಿದಂತೆ ನಾವು ಹೇಳಿದ್ವಿ ಆಹಾರ ಸೇವನೆ ಮತ್ತು ಮಲವಿಸರ್ಜನೆ. ಇದಕ್ಕೆ ಬೇಕಾಗಿರೋದು ಒಂದು ಸಾಕಷ್ಟು ನಾರಿನ ಅಂಶ ಇರುವಂತಹ ಆಹಾರ ಪದಾರ್ಥಗಳನ್ನು ನಾವು ತಗೊಳ್ಬೇಕು. ನಾರಿನ ಅಂಶ ಇರೋದು ಅಂದರೆ ತರಕಾರಿಗಳು, ಹಣ್ಣು. ಹಣ್ಣಿನಲ್ಲೂ ಅಷ್ಟೇ, ನಾವೆಲ್ಲ ಮೂಸಂಬಿ ತಿಂತೀವಿ ಅಂದರೆ ಅದರಲ್ಲಿರುವಂಥ ಸಿಪ್ಪೆ ದೊಡ್ಡದು, ಆಚೆ ಇರೋ ಸಿಪ್ಪೆ ತೆಗಿತೀವಿ, ಒಳಗಡೆ ತೊಳೆಗಳ ಮೇಲಿರುತ್ತಲ್ಲ ಅದನ್ನೂ ಸಹ ತೆಗೆದು ನಾವು ತಿಂತೇವೆ. ಅದ್ರ ಜೊತೆಗೆ ನಾವು ತಿನ್ನಬೇಕು. ಸೊ ಕಾಳುಗಳು, ಮತ್ತು ಈಗ ಒಂದೆರಡು ವಿಡಿಯೋ ಹಾಕಿದ್ದೆ ನಾನು, ಈ ಕಾಳುಗಳಲ್ಲಿ ಮೆಂತ್ಯ ಕಾಳು ಹಾಕಿದ್ದೀನಿ, ಮತ್ತು ಯಾರಿಗೆ ಮಲವಿಸರ್ಜನೆ ಕಷ್ಟ ಆಗುತ್ತೆ ಅವ್ರಿಗೆ ಇಸಬ್ಗೋಲ್ ಸಹ ಹಾಕಿದ್ದೀನಿ. ಸೊ ಇವೆಲ್ಲ ತರಕಾರಿನಲ್ಲಿ ಇರುವಂತಹ ನಾರಿನ ಅಂಶದ್ದು. ಅದಕ್ಕೆ ಗೋಧಿ ತಿಂದರೆ ಗೋಧಿ ಹಿಟ್ಟಿರಲಿ, ಮೈದಾ ಹಿಟ್ಟು ಬೇಡ ಅನ್ನೋದು ಫೈಬರ್ ಕಂಟೆಂಟ್ ಅಂತ ಹೇಳ್ತೀವಲ್ಲ, ಎಲ್ಲೆಲ್ಲಿ ಸಿಗುತ್ತೆ ಆಹಾರದಲ್ಲಿ. ಸೊ ತರಕಾರಿ, ಹಣ್ಣು, ಕಾಳುಗಳು, ಧಾನ್ಯಗಳು ಇವುಗಳನ್ನು ನಾವು ಯಥೇಚ್ಛವಾಗಿ ಸೇವಿಸಬೇಕು. ಸೊ ಇದರಿಂದ ಮಲವಿಸರ್ಜನೆ ಸಲೀಸಾಗುತ್ತೆ, ಮೂಲವ್ಯಾಧಿಯನ್ನು ತಡೆಗಟ್ಟತ್ತಿದ್ದು, ಕರುಳಿನ ಕ್ಯಾನ್ಸರನ್ನು ಸಹ ತಡೆಗಟ್ಟತ್ತೆ. ಇರಿಟಬಲ್ ಬೌಲ್ ಸಿಂಡ್ರೋಮ್ ಅಂತ ಹೇಳ್ತೀವಲ್ಲ, ಅದು ಬಹಳಷ್ಟು ಒಂದು ಯಾ ಸಮಸ್ಯೆನೂ ಕಡಿಮೆ ಆಗುತ್ತೆ. ಸೊ ಒಂದು ನಾರಿನ ಅಂಶ. ಸೊ ಎರಡನೇದು ನಾವು ಹೇಳ್ತಾನೆ ಹೋಗ್ತೀವಿ ಜಂಕ್ ಫುಡ್, ಅದರ ಸೇವನೆ ಕಡಿಮೆ ಮಾಡಿ. ಸಂಪೂರ್ಣವಾಗಿ ನಿಲ್ಲಿಸು ಅಂತ ಹೇಳಿದ್ರೆ ಯಾರಿಗೂ ನಿಲ್ಸಕ್ಕಂತೂ ಆಗೋದಿಲ್ಲ, ಅದು ಕರೀತಾ ಇರುತ್ತೆ, ಬಾ ತಿನ್ನು ಬಾ ತಿನ್ನು ಬಾ ಅಂತ ಹೇಳ್ಬಿಟ್ಟಲ್ವ. ಸೊ ಜಂಕ್ ಫುಡ್ ಸೇವನೆ ಆದಷ್ಟು ನಾವು ಕಡಿಮೆ ಮಾಡೋಣ. ಅದ್ರ ಬದಲು ನಮ್ಮ ಸೇವನೆಗೆ ಒಳ್ಳೆಯ ಕೊಬ್ಬಿರಬೇಕು. ಒಳ್ಳೆಯ ಕೊಬ್ಬಿನ ಅಂಶ ಏನು? ನಾವು ಸೇವಿಸುವ ಕೊಬ್ಬಿನಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಇರಬೇಕು, ಒಮೆಗಾ ಸಿಕ್ಸ್ ಫ್ಯಾಟಿ ಆ್ಯಸಿಡ್ ಸಹ ಇರಬೇಕು. ಇದು ಎಲ್ಲಿಂದ ಸಿಗುತ್ತೆ ನಮಗೆ? ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಅಂತೂ ಫಿಶ್ ಆಯಿಲ್ ಅಂತೀವಲ್ಲ, ಅದರಲ್ಲಂತೂ ಫಿಶಲ್ಲಿ ಫಿಶ್ ಆಯಿಲಲ್ಲಿ ಬಹಳಷ್ಟಿದೆ. ಆದರೆ ನಾವು ಅನೇಕರು ಸಸ್ಯಾಹಾರಿಗಳು ಅದನ್ನು ಸೇವಿಸೋದಿಲ್ಲ. ಅದಕ್ಕೋಸ್ಕರ ಅಗಸೆ ಬೀಜ, ಅದನ್ನು ಸಹ ನಾನು ಅಗಸೆ ಮಜ್ಜಿಗೆ ಅಂತ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ನೋಡ್ರಿ. ಅಗಸೆ ಬೀಜದ ಸೇವನೆ, ಚಿಯಾ ಕಾಳುಗಳು, ಟೋಫು, ಇದರಲ್ಲೆಲ್ಲ ಒಂದು ಒಳ್ಳೆಯ ಅಂದರೆ ಅಂಶಗಳು ನಮಗೆ ಸಿಗತ್ತೆ. ಅನೇಕ ಕಾಳುಗಳಲ್ಲಿ ಎಣ್ಣೆ ಇರುತ್ತೆ ನೋಡಿ, ಈವನ್ ಎಳ್ಳು ಅದು ಸಹ ಒಳ್ಳೆಯದು. ಸೊ ಒಳ್ಳೆಯ ಕೊಬ್ಬಿನ ಅಂಶವನ್ನು ನಾವು ಸೇವಿಸಬೇಕು. ಸ್ವಲ್ಪ ಮಟ್ಟಿಗೆ ಒಂದೆರಡು ಸ್ಪೂನ್ ತುಪ್ಪ ಸಹ ತಿನ್ನಬೇಕು. ಅದು ನಮ್ಮ ಒಂದು ದೇಹಕ್ಕೆ ವಿಟಮಿನ್ ಬಿ ಟ್ವೆಲ್ ಕೊಡುತ್ತೆ. ಹಾಗೂ ನರದ ಮೇಲಿಂದ ಒಂದು ಪದರ ಇರುತ್ತೆ ಮೈಲಿನ್ ಅಂತ, ಅದು ಸಿಂಥಸಿಸ್ಗೆ ಸಹ ಅದು ಉತ್ಪತ್ತಿ ಆಗೋಕ್ಕೆ ಸಹ ಸಹಕಾರ. ಇನ್ನೊಂದು Probiotics. Probiotics ಅಂದರೆ ಒಂದು ವಿಧನಾದ ಅದು ಬ್ಯಾಕ್ಟೀರಿಯಾ ಅಂತ ಹೇಳೋದು. ನಮ್ಮ ಕರುಳಿನಲ್ಲೇ ಕೆಲವು ಉತ್ತಮ ಬ್ಯಾಕ್ಟೀರಿಯಾಗಳಿರುತ್ತೆ. ಅದರ ಜೊತೆಗೆ ನಮ್ಮ ಆಹಾರ ಸರಿಯಾಗಿ ಪಚನವಾಗಲಿಕ್ಕೆ ಈ Probiotics ಅಂದರೆ ಬ್ಯಾಕ್ಟೀರಿಯಾ ತುಂಬ ಮುಖ್ಯ. ಈ Probiotics ಸೇವನೆಯಿಂದ ಸ್ವಲ್ಪ ಮಟ್ಟಿಗೆ ರೋಗ ನಿರೋಧಕ ಶಕ್ತಿ ಸಹ ಹೆಚ್ಚಾಗುತ್ತೆ ಅಂತ. ಇದು ಮೊಸರು, ಮಜ್ಜಿಗೆ, ಉಪ್ಪಿನಕಾಯಿ ಮತ್ತು ಇಡ್ಲಿ, ದೋಸೆ ಎಲ್ಲ ಮಾಡ್ತೀವಲ್ಲ, ಸ್ವಲ್ಪ ಹುಳಿ ಬರ್ಸಿರ್ತೀವಲ್ಲ ಆಹಾರ, ಅದೆಲ್ಲ ಬ್ಯಾಕ್ಟೀರಿಯಾ ಇರುತ್ತಲ್ಲ, ಅದೆಲ್ಲ ದೇಹಕ್ಕೆ ಒಳ್ಳೆಯದು.
ಉಪ್ಪಿನಕಾಯಿ ಸಹ ಪ್ರೋಬಯೋಟಿಕ್ ಇರುತ್ತೆ. ಆದರೆ ಏನು ಕಾಯಿಲೆ ಇದೆ ನಮಗೆ ಅದನ್ನು ನೋಡಿ ತಗೊಳ್ಬೇಕು. ಹೆಚ್ಚಿನ ರಕ್ತದೊತ್ತಡ ಇರೋರು ಉಪ್ಪಿನಕಾಯಿ ತಿನ್ನಬಾರ್ದು. ನೀರು ಸೇವನೆ, ಎಷ್ಟು ನೀರಪ್ಪ ಕುಡಿಬೇಕು? ಹೌದು, ನೀರು ಕುಡಿತೀನಿ ಅಂತ ಗಟ್ಟ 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 ಅಂತ ಒಂದು ಲೀಟ್ರ್ ಎರಡು ಲೀಟ್ರ್ ಕುಡಿಯೋದಲ್ಲ. ಸೊ ದಿನಕ್ಕೆ ಒಂದರಿಂದ ಒಂದೂವರೆ ಲೀಟರು ಯಾವಾಗ ಬೇಕೋ ಆವಾಗ ಕುಡಿಬೇಕು. ಅಟ್ ಅ ಟೈಮ್ ಒಂದೇ ಬಾರಿಗೆ ಅಷ್ಟೊಂದು ಎರಡು ಮೂರು ಮೂರು ಲೀಟ್ರ್ ನೀರು ಕುಡಿದ್ರೆ ನಾವು ಖಂಡಿತ ಮೇಲೆ ಹೋಗ್ತೇವೆ ಅಂತ. ಅದು ಸಹ ಒಳ್ಳೆಯದಲ್ಲ, ಅದು ಸಹ ಮಿದುಳಿಗೆ ಅಪಾಯ. ನಂತರದಲ್ಲಿ ಆಹಾರವನ್ನು ಜಗಿದು ಅಗಿದು, ಅಗಿದು ಅಂತ ಹೇಳ್ತೀವಿ. ಇಲ್ಲಿರೋದು ಒಂದು ಮಿಕ್ಸರ್ ಇದೆ ಅಲ್ಲ, ಅಷ್ಟೆಲ್ಲ ನಮಗೆ ದೇವರು ಮೂವತ್ತೆರಡು ಹಲ್ಲು ಕೊಟ್ಟಿದ್ದಾನಲ್ಲ, ಅಗದು ಅಗದು ನಿಧಾನವಾಗಿ ತಿನ್ನಬೇಕು. ಬಾಯಿಗೆ ಹಾಕೊಳ್ಳೋದು ಗೊಳುಮ್ ಗೊಳುಮ್ ಅಂತ ನುಂಗ್ಬಿಟ್ರೆ ಇಲ್ಲೇ ಪಚನ ಕ್ರಿಯೆ ಆಗೋದಿಲ್ಲ. ಇಲ್ಲಿ ಟೈಲಿನ್ ಅನ್ನೋ ಎನ್ಸೈಮ್ ಸಹ ಇದೆ, ಅದು ಸಹ ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡುತ್ತೆ ಬಾಯಲ್ಲಿ ಆಹಾರ ಇಟ್ಕೊಂಡಾಗ. ಸೊ ರುಚಿ ನೋಡಿ ಅದನ್ನು ಆಸ್ವಾದಿಸುತ್ತಾ ತಿನ್ನಬೇಕಲ್ಲ, ಅದು ಒಂದು ಸರಿಯಾಗಿ ತಿನ್ನೋದು ಸಹ ಒಂದು ಕಲೆ. ಈಗೇನು ಮಾಡ್ತೀವಿ, ಟಿ ವಿ ಮುಂದೆ ಕುತ್ಕೊಂಡು ಅದು ಏನು ನೋಡ್ತಾ ಇರ್ತೀವೋ, ಏನಿರುತ್ತೋ ಪಕ್ಕದಲ್ಲಿ, ಮೊಬೈಲ್ ಅಂತೂ ಕೈಯಲ್ಲಿರುತ್ತೆ, ಇಲ್ಲಿಟ್ಟರೆ ಏನು ಎಷ್ಟು ತಿಂದ್ವಿ ಏನು ತಿಂದ್ವಿ ಅಂತಲೂ ಗೊತ್ತಿರಲ್ಲ. ಅದನ್ನು ನಾವು ತಡಿಬೇಕು. ಮತ್ತು ಈ ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ತಿಂದಿದ್ದನ್ನು ಅರಗಿಸ್ಕೊಳ್ಬೇಕಲ್ಲ, ನಾವು ಎದ್ದು ಓಡಾಡಬೇಕು ಸಹ. ಒಂದೇ ಕಡೆ ಕುತ್ಕೊಂಡು ತಿಂತಾಯಿದ್ರೆ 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 ನಾವು ದೇಹದಲ್ಲಿ ಎಲ್ಲ ಕೊಬ್ಬು ಶೇಖರಣೆ ಆಗಿಬಿಡತ್ತೆ. ಸಾಕಷ್ಟು ಎಷ್ಟು ಬೇಕೋ ಅಷ್ಟು ವ್ಯಾಯಾಮ ಇರಬೇಕು. ಸೊ ಕೂತ್ಕೊಂಡು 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 ಸಿಟ್ಟಿಂಗ್ ಡಿಸೀಸ್ ಅಂತ ಬರುತ್ತೆ, ಅದನ್ನು ತಡಿಬೇಕು. ಎವ್ರಿ ಟ್ವೆಂಟಿ ಮಿನಿಟ್ಸ್ ಅಂತ, ಪ್ರತಿ ಇಪ್ಪತ್ತು ಇಪ್ಪತ್ತು ನಿಮಿಷಕ್ಕಿಂತ ಹೆಚ್ಚು ಒಂದು ಕಡೆ ಕೂತ್ಕೊಳ್ಬೇಡಿ ಅಂತ ಎದ್ದು ಓಡಾಡಿ ದಿನಕ್ಕೆ ಕನಿಷ್ಠ ಪಕ್ಷ ಆರು ಸಾವಿರ ಹೆಜ್ಜೆಗಳನ್ನಾದರೂ ಇಡಿ ಅಂತ ಹೇಳ್ತಾರೆ. ಹತ್ತು ಸಾವಿರ ಆದರೆ ಬಹಳ ಒಳ್ಳೆಯದು. ಅಂದರೆ ಎದ್ದು ನಾವು ಫಿಸಿಕಲ್ ಆ್ಯಕ್ಟಿವಿಟಿ, ಎದ್ದು ನಾವು ಓಡಾಡಬೇಕು. ನಮ್ಮ ದೈಹಿಕ ಒಂದು ಕ್ರಿಯೆ ಸಹ, ಆ್ಯಕ್ಟಿವಿಟಿ ಸಹ ಇತ್ತು ಅಂತ ಹೇಳಿದ್ರೇ ಆಹಾರ ಪಚನವಾಗೋದು ಸುಲಭವಾಗಿ. ಸೊ ಮನಸ್ಸು ಮನಸ್ಸು ಸಹ ಮುಖ್ಯ ಇಲ್ಲಿ. Because ಮನಸ್ಸು ನಾವು ಹೇಳಿದ್ವಿ ಇಲ್ಲಿಗೆ ಕೀಲಿ ಕೈ ಅಂತ. ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಎಷ್ಟು ತಿನ್ನಬೇಕು, ಎಷ್ಟು ತಿನ್ನಬೇಕು, ಎಷ್ಟು ತಿನ್ನಬೇಕು, ಎಷ್ಟು ತಿನ್ನಬಾರ್ದು, ಯಾವಾಗ ತಿನ್ನಬೇಕು, ಅದನ್ನೆಲ್ಲ ನಿರ್ಧರಿಸೋದು ನಮ್ಮ ಮನಸ್ಸು. ಮನಸ್ಸನ್ನು ನಾವು ನಿಯಂತ್ರಣದಲ್ಲಿ ಇಟ್ಕೊಂಡ್ರೆ ಖಂಡಿತ ನಮ್ಮ ದೇಹದ ಆರೋಗ್ಯದ ಮೇಲೆ ಅದು ಒಳ್ಳೆಯ ಪರಿಣಾಮ ಬೀರತ್ತೆ. ಅದಕ್ಕೆ ಮನಸ್ಸನ್ನು ನಿಗ್ರಹಿಸೋಕ್ಕೆ ಏನು ಬಹಳ ಸುಲಭ ವಿಧಾನ ಅಂತ ಹೇಳಿದ್ರೆ, ಕೂತ್ಕೊಂಡು ನೋಡಿ ಒಂದು ಗಂಟೆ ಬೇಡ, ಅರ್ಧ ಗಂಟೆ ಆದರೂ ಧ್ಯಾನ ಮಾಡಿಬಿಡೋದು. ಕಣ್ಮುಚ್ಚಿ ಕುಳಿತು ಕೈ ನೀವು ಚಿನ್ಮುದ್ರೆ ಆದರೂ ಇಟ್ಕೊಳ್ಳಿ, ಹೇಗಾದರೂ ಇಟ್ಕೊಳ್ಳಿ, ಆರಾಮಾಗಿ ಕೂತ್ಕೊಂಡು ಉಸಿರಿನ ಮೇಲೆ ಗಮನ ಮಾಡ್ತಾ ಹೋದರೆ ಸಾಕು. ಉಸಿರು ಒಳಗೆ ಹೋಯಿತು, ಶ್ವಾಸ ತೊಗೊಂಡ್ವಿ, ಶ್ವಾಸ ಬಿಟ್ವಿ.
ಸುತ್ತಮುತ್ತ ಗಲಾಟೆ ಎಲ್ಲ ಕೇಳಿಸ್ತಾ ಇರುತ್ತೆ. ಮತ್ತೆ ಆ ಮನಸ್ಸನ್ನು, ಚಂಚಲವಾದ ಮನಸ್ಸನ್ನು ಮತ್ತೆ ಕರ್ಕೊಂಡು ಬಂದು ನಿನ್ನ ಕೆಲಸ ಏನು, ಬರೀ ಉಸಿರಿನ ಮೇಲೆ ಗಮನ ಇಟ್ಕೊಳ್ಳೋದು ಅಷ್ಟೇ ಮಾಡು ಅಂತ ಹೇಳ್ತಾ ಆರಾಮಾಗಿ ಒಂದು ನಿಮಗೆ ಸುಲಭವಾದಂತಹ ಆ ಅಂದರೆ ಕಂಫರ್ಟಬಲ್ ಅಂತ ಹೇಳ್ತೀವಲ್ಲ, ಆಸನದಲ್ಲಿ ಕೂತ್ಕೊಂಡು ಉಸಿರಿನ ಪ್ರಕ್ರಿಯೆಯನ್ನು ಗಮನಿಸ್ತಾ ಹೋದರೆ ಸಾಕು, ಅದೇ ನಿಮಗೆ ಧ್ಯಾನ ಪ್ರಕ್ರಿಯೆಗೆ ಸಮಾನವಾಗುತ್ತೆ. ಸೊ ಎಲ್ಲರೂ ಆರೋಗ್ಯದಿಂದಿರೋಣ. ನಾವು ಮೊಟ್ಟ ಮೊದಲು ನಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡು ಮತ್ತೆ ಇನ್ನೊಬ್ಬರಿಗೆ ಹೇಗಿರಬೇಕು ಅನ್ನೋದನ್ನು ತಿಳಿಸ್ಕೊಡೋಣ. ಧನ್ಯವಾದಗಳು. ನೀವು ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಹಂಚ್ಕೊಳ್ಳಿ.